ಎಸ್, ಸೀಟು ಹಂಚಿಕೆ ಮೊದಲೇ JDS ನ ಕ್ಯಾಂಡಿಡೇಟ್ಸ್ ರೆಡಿ ಆಗಿದ್ದಾರೆ. ಸೀಟು ಹಂಚಿಕೆಯಲ್ಲಿ JDS ಪಕ್ಷಕ್ಕೆ 3 ಲೋಕಸಭಾ ಕ್ಷೇತ್ರಗಳು ಬಹುತೇಕ ಫಿಕ್ಸ್ ಆಗಿರುವಂತದ್ದು. ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರ, ಹಾಸನ ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರಗಳನ್ನ BJP ಬಿಟ್ಕೊಡುತ್ತೆ ಅಂತ ಒಂದು ಮಾತಿರುವಂತದ್ದು. ಒಂದ್ ವೇಳೆ ಏನಾದ್ರೂ ಈ 3 ಲೋಕಸಭಾ ಕ್ಷೇತ್ರಗಳು JDS ಗೆ ಬಂದ್ರೆ ಈಗಾಗಲೇ ಕ್ಯಾಂಡಿಡೇಟ್ಸ್ ರೆಡಿ ಇದ್ದಾರಂತೆ. ಹಾಗಾದ್ರೆ ಯಾರ್ಯಾರು ಎಲ್ಲಿಂದ ಸ್ಪರ್ಧೆ ಮಾಡ್ತಾರೆ, JDS ನ ಅಭ್ಯರ್ಥಿಗಳು ಯಾರಾಗ್ತಾರೆ? ಪ್ರಮುಖವಾಗಿ ಮಂಡ್ಯ, ಹಾಸನ ಓಕೆ, ಕೋಲಾರ ಲೋಕಸಭಾ ಕ್ಷೇತ್ರ ಯಾಕೆ ಅನ್ನುವ ಪ್ರಶ್ನೆ ಬರುತ್ತೆ. ಈಗ ಒಂದು ಕಡೆ 3 ಕ್ಷೇತ್ರಗಳಿಗೂ ಕೂಡ JDS ನ ಅಭ್ಯರ್ಥಿಗಳು ಬಹುತೇಕ ಫೈನಲ್ ಆಗಿರುವಂತದ್ದು. ಹಾಸನ ಲೋಕಸಭಾ ಕ್ಷೇತ್ರ ಹಾಲಿ ಸಂಸದರಿದ್ದಾರೆ ಪ್ರಜ್ವಲ್ ರೇವಣ್ಣ. ಮಂಡ್ಯದಿಂದ ಕ್ಯಾಂಡಿಡೇಟ್ನ ಕೊರತೆ ಇಲ್ಲ, ಅಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಕೋಲಾರದಿಂದ ಸ್ಪರ್ಧೆ ಯಾರು ಮಾಡ್ತಾರೆ? ಸದ್ಯದ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಈಗಾಗಲೇ ಲೋಕಸಭಾ ಚುನಾವಣೆಗೆ JDS BJP ಮೈತ್ರಿ ಆಗಿದೆ. ಸೀಟು ಹಂಚಿಕೆ ಪ್ರಕ್ರಿಯೆ ನಡೀಬೇಕು. ಇಲ್ಲಿ ಸೀಟು ಹಂಚಿಕೆ ಪ್ರಕ್ರಿಯೆ ನಡೆದರೆ JDS ಗೆ ಎಷ್ಟು ಲೋಕಸಭಾ ಕ್ಷೇತ್ರಗಳನ್ನ ಬಿಟ್ಟುಕೊಡ್ತಾರೆ BJP ಯವರು? ಯಾವೆಲ್ಲ ಕ್ಷೇತ್ರದಲ್ಲಿ BJP ಸ್ಪರ್ಧೆ ಮಾಡುತ್ತೆ, ಯಾವೆಲ್ಲ ಕ್ಷೇತ್ರವನ್ನ JDS ಗೆ ಬಿಟ್ಟುಕೊಡುತ್ತೆ? ಎಲ್ಲರಿಗೂ ಗೊತ್ತಿರೋ ವಿಚಾರ, ಹಳೆ ಮೈಸೂರು ಭಾಗದಲ್ಲಿ JDS ಸ್ಟ್ರಾಂಗ್ ಆಗಿದೆ. ಈ ಭಾಗದಲ್ಲಿ ಒಂದಿಷ್ಟು ಕ್ಷೇತ್ರಗಳನ್ನ ಕೇಳುತ್ತೆ. ಆ ಪೈಕಿ 2 ಬಹುತೇಕ ಫಿಕ್ಸ್ ಆಗಿರುವಂತದ್ದು.